ನಮಸ್ಕಾರ ಸ್ನೇಹಿತರೆ, ಇಂದು ಕನ್ನಡ ಸಾಹಿತ್ಯ ಲೋಕದ ದೊಡ್ಡ ಶೂನ್ಯ ಮೂಡಿದೆ. ಕಾದಂಬರಿಗಳ ಚಕ್ರವರ್ತಿ, ಆಳವಾದ ತತ್ವಶೀಲ ಚಿಂತನೆಗಳ ರಚನೆಕಾರ, ಲಕ್ಷಾಂತರ ಓದುಗರ ಹೃದಯವನ್ನು ಸ್ಪರ್ಶಿಸಿದ ಮಹಾನ್ ವ್ಯಕ್ತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ ನಮ್ಮ ನಡುವೆ ಇನ್ನುಳಿದಿಲ್ಲ. ಅವರು ಇಲ್ಲವಾದರೂ ಅವರ ಬರಹ ಚಿಂತನೆಗಳು, ಅವರ ಆತ್ಮ ಎಂದಿಗೂ ಜೀವಂತ. ಇಂದು ನಾವು ಅವರ ಬದುಕಿನ ಪಯಣವನ್ನ, ಅವರ ಸಾಹಿತ್ಯದ ಮಹತ್ವವನ್ನ ಸ್ಮರಿಸೋಣ ಸ್ನೇಹಿತರೆ. ಇಡೀ ಜಗತ್ತಿನಲ್ಲಿ ಕನ್ನಡದ ಅತಿ ಹೆಚ್ಚು ಪುಸ್ತಕಗಳು, ಕಾದಂಬರಿಗಳು ಮಾರಾಟವಾಗುತ್ತಿರುವುದು ಅದು ಎಸ್ ಎಲ್ ಭೈರಪ್ಪನವರದ್ದು. ಅಂತಹ ಮೇರು ವ್ಯಕ್ತಿತ್ವವನ್ನು ಹೊಂದಿರುವ ಎಸ್ ಎಲ್ ಭೈರಪ್ಪರವರ ಬಾಲ್ಯದ ಹೋರಾಟವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಮೂವತ್ತೊಂದರ ಆಗಸ್ಟ್ ಇಪ್ಪತ್ತಾರರಂದು ಮೈಸೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ಭೈರಪ್ಪ ಜನಿಸ್ತಾರೆ. ಬಾಲ್ಯದಲ್ಲಿ ತಂದೆ ತೀರಿಕೊಂಡರು. ಕುಟುಂಬ ಬಡತನದಲ್ಲಿ ಸಿಲುಕಿತು. ಕೆಲವೊಮ್ಮೆ ಊಟಕ್ಕೂ ಕೊರತೆ. ಇದಲ್ಲದೆ ಅವರಿಗೆ ಪಾರ್ಶ್ವವಾಯುಗೂ ಒಳಗಾದರು. ವೈದ್ಯರು ಬದುಕುವುದೇ ಕಷ್ಟ ಎಂದಿದ್ದರು. ಆದರೆ ಅದ್ಭುತ ಸಂಕಲ್ಪದಿಂದ ಅವರು ಚೇತರಿಸಿಕೊಂಡರು. ಈ ಸಂಕಷ್ಟದ ಬಾಲ್ಯವೇ ಅವರನ್ನು ಹೋರಾ ಅವರು ತತ್ವಶಾಸ್ತ್ರದಲ್ಲಿ ಮಾಸ್ಟರ್ಸ್ ಪದವಿ ಪಡೆದರು. ನಂತರ ಅಮೆರಿಕಕ್ಕೆ ಹೋಗಿ ಉನ್ನತ ಶಿಕ್ಷಣವನ್ನು ಮುಂದುವರಿಸಿದರು. ಅಲ್ಲಿ ಪಾಶ್ಚಾತ್ಯ ತತ್ವ, ಮನೋವಿಜ್ಞಾನ, ಇತಿಹಾಸವನ್ನು ಆಳವಾಗಿ ಅಧ್ಯಯನ ಮಾಡಿದರು. ಈ ಜ್ಞಾನ, ಈ ಅನುಭವ ಅವರ ಕೃತಿಗಳಲ್ಲಿ ಪ್ರತಿಬಿಂಬವಾಯಿತು. ಕೇವಲ ಕತೆಗಳನ್ನು ಬರೆಯದೇ ಮಾನವ ಜೀವನದ ನಿಜವನ್ನು ಹುಡುಕುವ ಯತ್ನವೇ ಅವರ ಬರಹ. ಸಾಹಿತ್ಯ ಲೋಕ ಪ್ರವೇಶ. ಅವರ ಮೊದಲ ಕಾದಂಬರಿ ಭೂಮಿಗುಂಡ. ಆದರೆ ಅವರಿಗೆ ಹೆಸರು ತಂದಿದ್ದು ವಂಶವೃಕ್ಷ. ಇದು ಕುಟುಂಬ, ಪರಂಪರೆ ಮತ್ತು ಮೌಲ್ಯ ಆಧುನಿಕ ಮೌಲ್ಯಗಳ ಸಂಘರ್ಷ. ಗ್ರಂಥಾಲಯದಲ್ಲಿ ತಿಂಗಳುಗಟ್ಟಲೆ ಓದು, ಕ್ಷೇತ್ರ ಅಧ್ಯಯನ, ಇತಿಹಾಸ ತಳಹದಿ ಇವೆಲ್ಲವೂ ಸೇರಿ ಅವರ ಕೃತಿಗಳು ಜನ್ಮ ತಾಳುತ್ತಿದ್ದವು. ಅವರ ಸಾಹಿತ್ಯ ಎಂದಿಗೂ ಅಲ್ಪ ಸಮಯದ ಕಥೆಯಾಗಿರಲಿಲ್ಲ. ಅದು ಬದುಕಿನ ನಿಜವಾದ ಅರಿಯುವ ಸಂಶೋಧನೆ ಯಾತ್ರೆಯಾಗಿತ್ತು. ಅವರ ಪ್ರಮುಖ ಕೃತಿಗಳನ್ನು ಕೂಡ ನಾವು ತಿಳಿಯೋಣ. ಪರ್ವ, ಮಹಾಭಾರತದ ಹೊಸ ನಿರೂಪಣೆ, ಪಾತ್ರಗಳು, ಮನೋವಿಜ್ಞಾನ, ಸಮಾಜದ ಸಂಕೀರ್ತನೆ, ಧರ್ಮ ಅಧರ್ಮಗಳ ಪ್ರಶ್ನೆಗಳು. ಆವರಣ, ಧಾರ್ಮಿಕ ಸಹಿಷ್ಣುತೆ ಮತ್ತು ಸಮಾಜದ ಸತ್ಯವನ್ನು ಎದುರಿಸಿದ ಕೃತಿ. ಸಾರ್ಥ, ಎಂಟನೇ ಶತಮಾನದ ಭಾರತವನ್ನು ಅದ್ಭುತವಾಗಿ ಜೀವಂತಗೊಳಿಸಿದ ಕಾದಂಬರಿ ಇದು. ಮಂಡ್ರ, ಸಂಗೀತ ಲೋಕದ ಅಂತರಂಗ, ಕಲಾವಿದರ ಬದುಕಿನ ಕಷ್ಟ ಮತ್ತು ಸಂವೇದನೆ ಈ ಮಂಡ್ರ.
ಧಾರಾ, ಸ್ವತಂತ್ರಾನಂತರ ಸಮಾಜದ ಬದಲಾವಣೆಯನ್ನು ತಿಳಿಸುವ ಧಾರಾ. ಈ ಕೃತಿಗಳು ಕನ್ನಡದ ಗಡಿಗಳನ್ನು ದಾಟಿ ಇಡೀ ಭಾರತದಲ್ಲಿ ಓದಲ್ಪಟ್ಟವು, ಅನೇಕ ಭಾಷೆಗಳಿಗೆ ಅನುವಾದಗೊಂಡವು. ಓದುಗರ ಹೃದಯದಲ್ಲಿ ಹೊಸ ಚಿಂತನೆಯನ್ನೇ ಹುಟ್ಟಿ.
S L Bhyrappa ಅವರ ಪ್ರಶಸ್ತಿಗಳು. ಭೈರಪ್ಪ ಎಸ್ L Bhyrappa ಅವರಿಗೆ ಪದ್ಮವಿಭೂಷಣ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ ಸೇರಿದಂತೆ ಅನೇಕ ಗೌರವಗಳು ಬಂದವು. ಆದರೆ ಅವರು ಯಾವಾಗಲೂ ಹೇಳುತ್ತಿದ್ದರು, ನನ್ನ ದೊಡ್ಡ ಪ್ರಶಸ್ತಿ ಎಂದರೆ ಓದುಗರ ಪ್ರೀತಿ ಎಂದು.
ಅವರ ಕೃತಿಗಳನ್ನು ಓದಿದವರು ಕೇವಲ ಓದಿದವರಾಗಿರಲಿಲ್ಲ, ಅವರು ಆಲೋಚಿಸಲು, ಪ್ರಶ್ನಿಸಲು ಪ್ರಾರಂಭಿಸಿದರು. ಅದೇ ಭೈರಪ್ಪನವರ ನಿಜವಾದ ಪ್ರಭಾವ, ಶಾಶ್ವತ ನೆನಪು. ಇಂದು ಅವರು ದೇಹವಾಗಿ ನಮ್ಮ ಜೊತೆ ಇಲ್ಲ, ಆದರೆ ಅವರ ಸಾಹಿತ್ಯ ಎಂದಿಗೂ ಮಸುಕಾಗದು.
ಅವರು ಬರೆದ ಪ್ರತಿಯೊಂದು ಕಾದಂಬರಿ ಒಂದು ಹೊಸ ದೀಪ. ಅದು ಓದುಗರಿಗೆ ಪ್ರಶ್ನೆಗಳನ್ನು ಕೇಳುತ್ತದೆ, ಆಲೋಚಿಸಲು ಪ್ರೇರೇಪಿಸುತ್ತದೆ.
SL Bhyrappa ಅವರ ಜೀವನ ನಮಗೆ ನಮಗೂ ಒಂದು ಪಾಠ ಕಲಿಸುತ್ತದೆ. ಸಂಕಷ್ಟಗಳ ನಡುವೆ ಬದುಕನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಬರವಣಿಗೆಯಲ್ಲಿಯೂ ಇರಬೇಕು, ಚಿಂತನೆಯಲ್ಲಿಯೂ ಇರಬೇಕು.
SL Bhyrappa ಅವರು ಇಲ್ಲವಾದರೂ ಅವರ ಹೆಸರು, ಅವರ ಕೃತಿ, ಅವರ ಚಿಂತನೆ ಶಾಶ್ವತ.
ಇದು ಕೇವಲ ಒಬ್ಬ ಲೇಖಕರಿಗೆ ಶ್ರದ್ಧಾಂಜಲಿಯಲ್ಲ, ಇದು ಕನ್ನಡ ಸಾಹಿತ್ಯಕ್ಕೆ ನಮಿಸುವ ಗೌರವ. ನೀವು ಅವರ ಯಾವ ಕೃತಿಗಳನ್ನು ಹೆಚ್ಚು ಮೆಚ್ಚಿದ್ದೀರಿ? ಅವರ ಬರಹಗಳಲ್ಲಿ ಯಾವ ವಿಚಾರ ನಿಮ್ಮ ಹೃದಯವನ್ನು ಸ್ಪರ್ಶಿಸಿದೆ? ಕಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.